ಓಹ್ ನೋಡಿ ಅಲ್ಲಿ ಇನ್ನೊಂದ್ಸರಿ ಝೂಮ್ ಹಾಕಿ ತೋರಿಸಿ, ಝೂಮ್ ಹಾಕಿ. ಹಾ ಸ್ವಲ್ಪ ಸ್ಲೋ ಸ್ಲೋ ಸ್ಲೋ. ಹಾ ನೋಡಿ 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 ಅಲ್ಲಿ ನೋಡಿ, ಅಲ್ಲಿ ಅಕ್ಕನ ಲಿಪ್ಸ್ಟಿಕ್ಕು ಕೂದಲು ಬೀಜ್ಕೊಂಡು ರೆಡ್ ಕಲರ್ ಡ್ರೆಸ್ ಹಾಕೊಂಡು, ಬೇಕಾದ್ರೆ ಇನ್ನೊಂದು ಸ್ವಲ್ಪ ನಾನು ಬೇಕಾದ್ರೆ ಸ್ವಲ್ಪ ಸ್ಲೋ ಮೋಷನಲ್ಲೂ ತೋರ್ಸಕ್ಕೆ ಹೇಳ್ತೀನಿ ವಿಡಿಯೋನ. ಸೊ ಅದು ಬೇರೆ, ಇನ್ನೊಂದು ನೋಡಿ ಅಲ್ಲಿ ಆವಾಜ್ ಹಾಕೊಂಡು ಬೇರೆ ಇಳಿತೀರ, ಕೈಯೆಲ್ಲ ತೋರಿಸ್ಕೊಂಡು. ಇನ್ನೊಂದ್ಸರಿ ರಿಪೀಟ್ ಮಾಡಿ ವಿಡಿಯೋನ, ವಿಡಿಯೋ ರಿಪೀಟ್ ಮಾಡಿ. ಹಾ ಇವಾಗ ನೋಡಿ ಇಳಿತಿರುವಂತಹ ದೃಶ್ಯ. ಬಿಡಿ ಲಿಪ್ಸ್ಟಿಕ್ಕು, ಮೇಕಪ್ಪು, ಚೂಡಿದಾರ ಎಲ್ಲ ಓ ನೋಡೋಣ. ಅಲ್ಲಿ ಕ ನೋಡಿ ಅಲ್ಲಿ ಆವಾಜ್ ಹಾಕೊಂಡು ಬೇರೆ ಏಯ್ ಏನಲ್ಲೇ ಅನ್ನೋ ಲೆವೆಲಲ್ಲಿ ಆವಾಜ್ ಹಾಕೊಂಡು ಇಳೀತಿದ್ದಾರೆ. ಮೋಸ್ಟ್ಲಿ ಇವರು ಕೋರ್ಟಿಗೆ ಹೋಗ್ತಿದ್ದೀನಿ ಅಂತ ಮರ್ತು ಬಿಟ್ಟೆಲ್ಲೋ ಬೇರೆ ಕಡೆಗೆ ಹೋಗ್ತಿದ್ದೀವಿ ಅಂತ ಅಂದ್ಕೊಂಡೇನೋ ಆವಾಜ್ ಹಾಕೊಂಡು ಬರ್ತಾರಲ್ಲ ಸೆಲೆಬ್ರಿಟಿಗಳೇನಾದ್ರು ಎದುರುಗಡೆ ಸಿಗ್ತಾ, ಏ ಆಚೋಗ ಏ ಆಚೋಗ ಏ ಆಚೋಗ ಏ ಏನು ನೀನು ಅಡ್ಡ ಬರೋದು ಅನ್ನೋ ರೀತಿಲಿ ಸ್ಟೈಲಲ್ಲಿ ಪೋಸ್ ಕೊಟ್ಕೊಂಡು ಇಳೀತಿದ್ದಾರೆ. ನೋಡೋಣ, ಅದೇನೋ ಅರೆಸ್ಟ್ ಆಗ್ತಿದ್ದಂತೆ, ಹತ್ರಂತೆ ಕಣ್ಣೀರು ಹಾಕಿದ್ರಂತೆ, ಅದೇನೋ ಮನೆ ಒಳಗೆ ಹಾಕಿರ್ಬೇಕು, ಅವ್ರ ಮುಖ ನೋಡಿದ್ರೆ ಕಣ್ಣೀರು ಹಾಕಿದ್ರು ಹತ್ರ ಅಂತ ದೇವರಣೆಗೂ ಅನ್ಸಲ್ಲ. ಸೊ ಇಲ್ಲಿ ಯಾವುದೋ ದೇವಸ್ಥಾನಕ್ಕೋ ಮದುವೆ ಮನೆಗೋ ಹೋಗಿರೋ ರೀತಿಯಲ್ಲಿ ರೆಡಿಯಾಗಿ ಹೋಗ್ತಿದ್ದಾರೆ, ಆವಾಜ್ ಬೇರೆ ಆಗ್ತಿದ್ದಾರೆ, ನಾನು ಬರ್ತಿದ್ದೀನಿ ಸೈಡ್ ಬಿಡಿ ಅನ್ನೋ ಲೆವೆಲಲ್ಲಿ ಆವಾಜ್ ಆಗ್ತಿದ್ದಾರೆ. ಸೊ ಅದನ್ನು ನಾವು ಬೇಕಾದ್ರೆ ರಿಪೀಟ್ ರಿಪೀಟ್ ಝೂಮ್ ಹಾಕಿ ಬೇಕಾದ್ರೆ ತೋರಿಸ್ತಾ ಇದ್ದೀವಿ, ನೋಡ್ಕೊಳ್ಳಿ. ಒಂದು.